ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಒಂದು ಹೊಸ ರೀತಿ ಕಬ್ಬ ನೋಡಕ್ ಬಂದನು. ನಾ ಎಲ್ಲಿ ಬಂದಂತಂದ್ರ ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕು ನೇನಾಳ ಗ್ರಾಮಕ್ಕ ನಾ ಈ ಕಬ್ಬ ನೋಡಕ್ ಬಂದನು. ನೋಡತ್ತಾರಲ್ಲ, ಈ ಕಬ್ಬು ಯಾರ್ದಪ್ಪ ಅಂತಂತಂದ್ರ ಬೆಳಗಾವಿ ಜಿಲ್ಲಾದಾಗನ ಪ್ರಗತಿಪರ ರೈತರು, ನಂತರ ನಮ್ಮ ಕಿತ್ತೂರು ಭಾಗದಾಗನ ಪ್ರಗತಿಪರ ರೈತರು ಆದ ಶ್ರೀ ವಿಕ್ರಮ್ ಇನಾಮದಾರ್ ಇವ್ರ ಹೊಲಕ್ಕ ನಾ ಕಬ್ಬ ನೋಡಕ್ ಬಂದನ್. ಗೊತ್ತಲ್ಲ? ಯಾಕಂದ್ರ ನಮ್ಮ ದನ್ಯಾರ ಹೊಲದಾಗ ಮೂರಿಂದ ನಾಲ್ಕು ವೆರೈಟಿ ಕಬ್ಬ ಅದಾವ. ಅದ್ರೊಳಗ ನಾನು ಮೊನ್ನೆ ಒಂದು ವೆರೈಟಿ ಕಬ್ಬನು ಒಂದು ವಿಡಿಯೋ ಮಾಡಿದನು. ಅದು ಯಾವಪ್ಪ ಅಂತಂದ್ರ 0265. ಆಮೇಲೆ ಇನ್ನೊಂದು ಅವ್ರ ಹೊಲದಾಗ ಯಾವ್ದಂತಂದ್ರ 297 ಐತಿ, ಮತ್ತ 86032 ಐತಿ, ಮತ್ತ ಇನ್ನೂ ಒಂದು ವೆರೈಟಿ ಐತಿ. ನಾನು ಹಂತ ಹಂತವಾಗಿ ನಮ್ಮ ದನ ಕಬ್ಬದಾವಲ್ಲ, ಇವನು ನಾನು ಒಂದೊಂದು ಕಬ್ಬಿಂದು ಒಂದೊಂದು ವಿಡಿಯೋ ಮಾಡ್ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಮುಟ್ಸೋ ವ್ಯವಸ್ಥೆ ಮಾಡ್ತೇನೆ. ಈಗ ನಾ ಮೊನ್ನೆ ನೋಡಿದ್ದು 0265, ನಾವು ಇವತ್ತು ನೋಡತ್ತವಲ್ಲ ಈ ಕಬ್ಬ 297. ಬರೀ ಕಬ್ಬ ಹೆಂಗತ್ ಮೊದಲು ನೋಡೋಣ. ಮೊದಲನೇದಾಗಿ ನಾನು ರೈತ ಮಿತ್ರರಿಗೆ ನಾ ಏನ್ ಹೇಳ್ತಂತಂದ್ರ 0265 ಕಬ್ಬಿಗೆ ಮತ್ತ 297 ಈ ಕಬ್ಬತ್ತಲ್ಲ, ಈ ಕಬ್ಬಿಗೆ ನೋಡಾಕ ಭಾಳ ಡಿಫ್ರೆನ್ಸ್ ಇಲ್ಲ ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ತಾನೆ. ಯಾಕಂತಂದ್ರ ನಮ್ಮ ದನ್ಯಾರ್ದು 0265ನು ಐತಿ, ಆಮೇಲೆ 297 ಇದು ಕಬ್ಬ ಐತಿ. ಇದು ಎರಡು ಪ್ಲಾಟ ಒಂದೊಂದು ಅದಾವ. ಒಂದೊಂದು ಇದ್ರನು ಇದ್ರಾಗ 0265 ಏನು ಸೇಮ ಕಾಣತೈತಿ, ಆಮೇಲೆ 297 ಕಬ್ಬ ಇದು ನಮಗ ನೋಡಾಕ ಸೇಮ ಕಾಣತೈತಿ. ಆದ್ರ ನೋಡಾಕ ನಮಗ ಸೇಮ್ ಕಂಡ್ರನು ಇವಕ್ಕೂರ ಗುಣಧರ್ಮ ಬೇರೆ ಐತಿ. ಈಗ ನಾವ್ ನೋಡತ್ತವಲ್ಲ, ನಾವು ಮೊನ್ನೆ ನೋಡಿದ್ದು 0265 ಕಬ್ಬ, ನಾವು ಇವತ್ತು ನೋಡತ್ತವಲ್ಲ ಇದು 297. ಇದು ಹೊಸ ವೆರೈಟಿಯನ. ಈ ಕಬ್ಬು ಸಮಲ ರೋಗ ನಿರೋಧಕ ಶಕ್ತಿ ಹೊಂದೈತಿ ನೋಡ್ರಿ. ಎಷ್ಟು ಮಳೆಗಾಲ ಆದ್ರೂ ಈ ಕಬ್ಬಿಗೆ ಯಾವ ಥರ ರೋಗ ಇಲ್ಲ. ಇದಕ್ಕೆ ಬೆಂಕಿ ರೋಗವೂ ಇಲ್ಲ, ಆಮೇಲೆ ಹಳದಿ ರೋಗವೂ ಇಲ್ಲ, ಆಮೇಲೆ ತುಕ್ಕು ರೋಗವೂ ಇಲ್ಲ. ಮತ್ತ ಈ ಕಬ್ಬಿಗೇನು ಉಣ್ಣಿ ರೋಗ ಸಮಲ ಇಲ್ಲ ಅಂತ ಹೇಳ್ಕ್ಯಾರ ನಾ ಇದನ್ನ ನೋಡ್ಕೊಡ್ದನ ಹೇಳ್ಬೋದು. ಬರ್ಯ, ಈ ಕಬ್ಬಿನ ವಿಶೇಷತೆ ಏನಂತ ಕ್ಯಾರ ನಾವು ನೋಡೋಣ ಅಂತ. ಮತ್ತ ಈ ಕಬ್ಬನ್ನ ನಮ್ಮ ದನ್ಯಾರು 5 ಫೂಟ್ ಸಾಲ ಬಿಟ್ಟಾರ. 5 ಫೂಟ್ ಸಾಲ ಬಿಡೋದ್ರಿಂದನ ಏನ್ ಡಿಫ್ರೆನ್ಸ್ ಐತಿ ಅನ್ನೋದನ್ನ ಬರೀ ನೋಡೋಣ. ಯಾಕಂದ್ರ ನಾವೆಲ್ಲ ಈಗ 3 ಫೂಟ್ ಸಾಲ ಬಿಟ್ಟವು, ಆಮೇಲೆ 4 ಫೂಟ್ ಸಾಲ ಬಿಟ್ಟಾರ ರೈತರ ಕಬ್ಬು ನೋಡಿದೆವು. ನಂತರ 3 ಫೂಟ್ ಸಾಲ ಬಿಟ್ಟಿದ್ದಕ್ಕ, ನಂತರ 4 ಫೂಟ್ ಸಾಲ ಬಿಟ್ಟಿದ್ದಕ್ಕ, ಆಮೇಲೆ 5 ಫೂಟ್ ಸಾಲ ಬಿಟ್ಟಿದ್ದಕ್ಕ ಏನ್ ಡಿಫ್ರೆನ್ಸ್ ಆತಂತ ಕ್ಯಾರ ಬರ್ರಿ ನಾನು ರೈತ ಮಿತ್ರರಿಗೆ ನಾ ಹೇಳ್ತಾನಂತ. ನಾವು 5 ಫೂಟ್ ಸಾಲ ಬಿಡೋದ್ರಿಂದ ಏನಾಕಪ್ಪ ಅಂತಂತಂದ್ರ ಕಬ್ಬ ಈ ತರ ಆಕತಿ ನೋಡು. ನಮ್ಮ ದನ್ಯಾರು 5 ಫೂಟ್ ಸಾಲು ಬಿಡ್ಸ್ಯಾರು. 5 ಫೂಟ್ ಸಾಲು ಬಿಟ್ಟದ್ರಿಂದ ಏನಾಗೈತೆ ಅಂತಂದ್ರ ನೋಡಿ, ನಾನು ನೋಡು ಕಬ್ಬಿನ ಹೊಲ್ದಾಗದನು ಒಳಗದನು. ಆಮೇಲೆ ಈ ಕಬ್ಬಿನ ಸಾಲೊಳಗ ಎಷ್ಟು ಮರಿದಾವಲ್ಲ ಅಷ್ಟು ಮರಿ ಎಲ್ಲ ಕಬ್ಬು ಆಗೈತೆ ಅಂತ ಈಕಾರ ನಾನು ರೈತ ಮಿತ್ರನ ಹೇಳ್ತಾನೆ. ನೋಡತ್ತೇವಲ್ಲ ನೋಡ್ರಿ, ನಾವು ಎಷ್ಟು ದೂರ ನೋಡಿದ್ರೂ ಬರೀ ಕಬ್ಬ ಕಾಣ್ತತಿ. ಏನ ನೋಡತ್ತೇವಲ್ಲ, ಇದು ಪ್ರತಿಯೊಂದು ಸಾಲನು ಹಿಂಗಾಗೈತಿ ನೋಡ್ರಿ. ನಾ ಇಡೀ ಹೊಲೆಲ್ಲ ಅಡ್ಡಾಡಿ ನೋಡಿದ್ನಿ, ನೋಡಿಕ್ಯಾರ ಇದನ್ನ ನಾನು ರೈತ ಮಿತ್ರರಿಗೆ ಈ ವಿಷಯನ ಹೇಳ್ತಾನೆ. ಯಾಕಂತಂದ್ರ ನಾವು ಕಬ್ಬಿನ ಸಾಲ 3 ಫೂಟ 2.5 ಫೂಟ ನಾವು ಸಾಲ ಬಿಟ್ಟಿವಿ ಅಂತಂತಂದ್ರ ಸರಿಯಾಗಿ ನಮಗತ್ರ ಗಳೆ ಹೊಡ್ಯಾಕಾಗೋದಿಲ್ಲ. ಆಮೇಲೆ ಅದು ಮರಿ ನೋಡಾಕ ಭಾಳ ಹೊಡಿತೈತಿ, ಅದು ನೋಡಾಕಟ್ಟ ನಮ್ಗೆ ಚಂದ. ಆದ್ರ ನಾಳೆ ಕಬ್ಬು ಬೆಳವಣಿಗೆ ಹೆಂಗಂಕತಿ ಹಂಗಂಗ ಮರಿ ಸಂಖ್ಯೆ ಸಾಯ್ತೈತಿ. ಮರಿ ಸಂಖ್ಯೆ ಸಾಯ್ತಪ್ಪ ಅಂತಂತಂದ್ರ ಇಳುವರಿ ಕುಂಠಿತಕ್ಕತಿ. ಅದಕ್ಕಾಗಿ ನಮ್ಮ ದನನ 5 ಫುಟ್ ಸಾಲ ಬಿಟ್ಟಾರಲ್ಲ, ಈ ನಮ್ಮ ನಿಯಮವನ್ನ ನಮ್ಮ ವ್ಯವಸಾಯದಾಗ ನಾವು ಅಳವಡಿಸ್ಕೊಂಡು ಅಂತಂತಂದ್ರ ಎಲ್ಲಾರು ಕಬ್ಬೆಲ್ಲ ಹಿಂಗಾಕಾವ್ ನೋಡ್ತಾರಲ್ಲ. ಒಟ್ಟ ಯಾವುದು ಒಂದು ಕಬ್ಬು ಇದ್ರಾಗ ನಮಗೆ ಕೇಡ ಕಬ್ಬು ಇಲ್ಲ ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಇದು ಕಬ್ಬ ಎಷ್ಟು ಮರಿ ಹೊಡತಲ್ಲ ಅಷ್ಟೆಲ್ಲ ಕಬ್ಬ ಆಗೈತೆ ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ನಾ ನೋಡ್ಕೊಡ್ದನ ನಮ್ಗೆ ಗೊತ್ತಾಕತಿ. ಇದಕ್ಕೆಲ್ಲ ಏನಪ್ಪಾ ಅಂತಂತಂದ್ರ ಈಗೇನ ಆಧುನಿಕವಾಗಿ ನಾವು ಸಾಲ ಇಂಬ ಬಿಡೋದ್ರಿಂದನ ಈ ಥರ ಆಕತ್ತಂತ ಹೇಳ್ಕ್ಯಾರ ನಮ್ಮ ಜನರು ನಮಗೆ ಈ ಮಾಹಿತಿ ನಮ್ಮೆಲ್ಲ ಹೇಳಿದಾರೆ. ಬರೀ ಐನ ಈ ಕಬ್ಬಿನ ವೈಶಿಷ್ಟ್ಯನ ನೋಡೋಣಂತ. ಮತ್ತೇನ್ ನಾವ್ ಈ ಕಬ್ಬಿನ ನೋಡ್ತೇವಲ್ಲ, ಈ ಕಬ್ಬಿಂದ ಇನ್ನೊಂದು ಏನು ಗುಣಧರ್ಮಪ್ಪ ಅಂತಂದ್ರ ಈ ಕಬ್ಬ ಬೀಳುವ ಪ್ರಮಾಣ ಬಹಳ ಕಡಿಮೆ ನೋಡ್ರಿ. ಯಾಕಂದ್ರ ಈ ಬರೇ ಅತಿವೃಷ್ಟಿ ಮಳೆಯಾಗಿ ಆಮೇಲೆ ಮಳೆ ಆದ್ಮೇಲೆ ಗಾಳ ಬಿಟ್ಟ ಮೇಲೆ ಕಬ್ಬೆಲ್ಲ ಬಿದ್ದಾವ. ಆದ್ರ ಈ ವೆರೈಟಿ ಕಬ್ಬ ಬೀಳುವ ಪ್ರಮಾಣ ಕಡಿಮೆ ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರನ ಹೇಳ್ತಾನೆ. ಯಾಕಂತಂದ್ರ ಈಗ ನಮ್ಮ ದನ್ಯಾರ ಹೊಲ್ದಾಗ ಈ ಹೊಲೆಲ್ಲ ನಾ ಅಡ್ಡಾಡಿ ನೋಡಿದ್ರು ನೋಡಿದ್ನಿ, ಆದ್ರ ಈ ಕಬ್ಬ ಬೀಳು ಪ್ರಮಾಣ ಕಡಿಮೆ ಐತೆ ಅಂತ ಹೇಳ್ಕ್ಯಾರ ನಾವು ಈ ಕಬ್ಬಿನ ಬಗ್ಗೆ ಹೇಳ್ಬೋದು. ಮತ್ತ ಈ ಕಬ್ಬಿಂದು ಮರಿ ಪ್ರಮಾಣ ಭಾಳ. ಯಾಕಂತಂದ್ರ ನಮ್ಮ ದನ್ಯಾರ ಏನ್ ಮಾಡ್ಯಾರ ಅಂತಂದ್ರ ಈ ಕಬ್ಬನ್ನ ನಟಿ ಹೆಚ್ಚ್ಯಾರ. ನಟಿ ಹೆಚ್ಚಿದಾರು. ಈ ಕಬ್ಬ ಒಂದೊಂದು ಸಸಿಗೆ 10ರಿಂದ 15 ಮರಿ ಬಿಟ್ಟತಿ. ಮತ್ತ ಅದು ಎಷ್ಟ್ ಮರಿ ಬಿಟ್ಟತಲ್ಲ ಅಟ್ಟೆಲ್ಲ ಕಬ್ಬಾಗೈತೆ ಅಂತ ಹೇಳ್ಕ್ಯಾರ. ನಾನು ರೈತ ಮಿತ್ರರಿಗೆ ಈ ಕಬ್ಬಿನ ಮಾಹಿತಿ ಹಾಕ್ತಾನೆ ಗೊತ್ತಲ್ಲ. ಇದು ಒಟ್ಟ ಸೀರ್ಗಬ್ಬಾಗಿಲ್ಲ, ಅದು ಮರಿ ಎಟ್ ಹೊಡತಲ್ಲ ಅಟ್ಟೆಲ್ಲ ಏನಾಗೈತಪ್ಪ ಅಂತಂತಂದ್ರ ಎಲ್ಲ ಕಬ್ಬಾಗೈತಿ. ಅದಕ್ಕೆ ನಾನು ಏನು ಹೇಳ್ತಾ ಅಂತಂದ್ರ ಈ ಕಬ್ಬಿಂದನು ಮರಿ ಪ್ರಮಾಣ ಭಾಳ ತಂತ ಹೇಳ್ಕ್ಯಾರ. ಈ ಕಬ್ಬ ನಾವು ನೋಡ್ಬೋದ ನಮ್ಗೆ ಗುರ್ತಕತಿ. ಮತ್ತ ಈ ಕಬ್ಬಿಂದು ಫ್ಯಾಕ್ಟ್ರಿ ಬೇಡಿಕೆನೂ ಭಾಳ ಐತಿ. ಯಾಕಂತಂದ್ರ ನಮ್ಮ ದನ್ಯಾರದ ಫ್ಯಾಕ್ಟ್ರಿ ಐತಿ. ದನ್ಯಾರದ ನಾನು ಖುದ್ದು ಆಮೇಲೆ ಈ ಕಬ್ಬಿನ ವೆರೈಟಿ ಬಗ್ಗೆ ನಮ್ಮ ದನ್ಯಾರಿಗೆ ನಾ ಭೇಟಿ ಆದ್ನಿ. ದನ್ಯಾರ ಭೇಟಿ ಆದ್ಮೇಲೆ ಅವ್ರು ಹೇಳಿದ್ರು, ಈ ಕಬ್ಬು ಸಮಲ್ಲ ನಮ್ಮ ಫ್ಯಾಕ್ಟ್ರಿ ರೆಕಮೆಂಡೇಶನ್ ಐತಿ ಅಂತ ದನ್ಯಾರ ಹೇಳಿದ್ರು. ಮತ್ತ ಈಗ ನಾನು ಈ ಕಬ್ಬನ್ನ ಒಂದು ಕಬ್ಬ ಮುರಿದ್ ನೋಡಿದ್ನಿ. ಮುರಿದ್ ನೋಡಿದ್ರ ಈ ಕಬ್ಬ ಭಾಳ ಮಿದುವತಿ, ಭಾಳ ಅಂದ್ರೆ ಭಾಳ ಮಿದುವು. ಮತ್ತ ಇದ ಸ್ವೀಟು ಹಂಗೈತಿ. ನಾ ಇದನ್ನ ಕಬ್ಬ ಮುರಿದು ನೋಡಿದ್ನಿ. ಆಮೇಲೆ ಇದನ್ನ ಒಂದ್ ಎರಡು ಗಣಿಕೆ ನಾ ತಿಂದು ನೋಡಿದ್ನಿ. ತಿಂದು ನೋಡಿದ್ರೆ ನಮ್ಗೇನ್ ಅನ್ಸ್ತೈತೆ ಅಂತಂದ್ರ ಈ ಕಬ್ಬ ಸ್ವೀಟು ಭಾಳ ಐತಿ ಮತ್ತ ಹಾಲು ಭಾಳ ಐತಿ. ಅದಕ್ಕಾಗಿ ನಾ ಈ ವೆರೈಟಿ ಕಬ್ಬ ಹಾಕಾಕ ಅಡ್ಡಿಲ್ಲ ಅಂತ ಹೇಳ್ಕ್ಯಾರ. ನಾನು ರೈತ ಮಿತ್ರರಿಗೆ ಈ ಕಬ್ಬಿನ ಬಗ್ಗೆ ಮಾಹಿತಿ ಹೇಳ್ತೇನೆ. ನಮ್ಮ ಕಬ್ಬುಗಳು ಈ ತರ ಕಬ್ಬು ಬೆಳವಣಿಗೆ ಆಗಾಕ, ಮತ್ತ ಮರಿ ಈ ತರ ಹೊಡ್ಯಾಕ, ಮತ್ತ ಮರಿ ಹೊಡೆದಲ್ಲ ಈ ತರ ಕಬ್ಬು ಆಗಾಕ ಮೊದಲ ನಮಗೆ ಏನ್ ಬೇಕಪ್ಪ ಅಂತಂದ್ರ ನಮ್ಮ ಭೂಮಿ ಫಲವತ್ತತೆ ಬೇಕ. ನಮ್ಮ ಭೂಮಿಗೆ ನಾವು ಅಡಿ ಗೊಬ್ಬರ ಹಾಕ್ಬೇಕು, ನಂತರ ಕುರಿಯರ ಕೆಡಬೇಕು, ನಂತರ ಫ್ಯಾಕ್ಟ್ರಿ ಮದಿರ ಹಾಕ್ಬೇಕು. ಅದು ಇಲ್ಪ ಅಂತಂತಂದ್ರ ನಾವು ಸನಬ ಬಿತ್ಕ್ಯಾರ ಮುಗ್ಗರ ಹೊಡಿಬೇಕು. ಹೊಡಿದ್ರಿಂದ ನಮ್ಮ ಭೂಮಿ ಫುಲ್ ಫಲವತ್ತತೆ ಆಕತಿ. ಫಲವತ್ತತೆ ಆತ್ಪ ಅಂತಂದ್ರ ಕಬ್ಬ ಈ ತರ ಬೆಳವಣಿಗೆ ಆಕತಿ ನೋಡ್ರಿ. ಈ ಕಬ್ಬು ಈ ತರ ಆಗಾಕ ಏನ್ ಕಾರಣಪ್ಪ ಅಂತಂದ್ರ ಭೂಮಿ ಫಲವತ್ತತೆ. ಇದಕ್ಕೆ ನಮ್ಮ ದಿನಾರು ಏನ್ ಮಾಡಿದಾರಪ್ಪ ಅಂತಂತಂದ್ರ ಈ ಕಬ್ಬಿಗೆ ಒಂದ್ ಎಕರೆಕ 10-10 ಟ್ರಿಪ್ ಅಡಿ ಗೊಬ್ಬರ ಹಾಕ್ಯಾರ. ಅಡಿ ಗೊಬ್ಬರನು ಹಾಕಿದಾರು. ನಂತರ ಇದಕ್ಕ ಫ್ಯಾಕ್ಟ್ರಿ ಮಳೆ ಹಾಕಿದಾರು. ಆಮೇಲೆ ಇದಕ್ಕ ಇದ್ರೊಳಗ ತರಕಾರಿ ಮಾಡಿಕ್ಯಾರ, ಇದನ್ನು ಮುಗ್ಗ ಹೊಡೆದಾರ. ಅದಕ್ಕಾಗಿ ಭೂಮಿ ಇಟ್ಟು ಫುಲ್ ಪವರ್ ಆಗೈತಿ. ಫುಲ್ ಪವರ್ ಅದಕ್ಕಾಗಿ ಕಬ್ಬ ಈ ತರ ಆಗಿ ಬಂದತಂತ ಹೇಳ್ಕ್ಯಾರ. ನನ್ನ ರೈತ ಮಿತ್ರರಿಗೆ ನಾ ಈ ಕಬ್ಬು ನೋಡ್ಕ್ಯಾರ ನಾ ಹೇಳತ್ತೇನೆ. ಮತ್ ನಾವು ಸಾಲ ಏమి ಬಿಡೋದಂದ್ರ ಏನಾಕಪ್ಪ ಅಂತಂತಂದ್ರ ಈ ಸದ್ಯ ನಮ್ಮ ದನ್ಯಾರ 5 ಫುಟ್ ಸಾಲ ಬಿಟ್ಟಾರ. 5 ಫುಟ್ ಸಾಲ ಬಿಟ್ಟದ್ರಿಂದ ಇಲ್ಲಿ ಏನಾಗೈತಪ್ಪ ಅಂತಂತಂದ್ರ ಮರಿನೂ ಭಾಳ ಹೊಡತೈತಿ, ಮರಿನೂ ಭಾಳ ಹೊಡತೈತಿ. ಆಮೇಲೆ ಮರಿ ಹೊಡಟೆಲ್ಲ ಕಬ್ಬಾಗೈತಿ. ಇದಕ್ಕೆಲ್ಲ ಏನ್ ಕಾರಣಪ್ಪ ಅಂತಂದ್ರ ಗಾಳಿ ಬೆಳಕ. ನಮ್ಮ ಕಬ್ಬುಗಳಿಗೆ ಗಾಳಿ ಬೆಳಕ ಎಷ್ಟು ಆಡ್ತತಲ್ಲ ಅಷ್ಟೆಲ್ಲ ಮರಿನೂ ಭಾಳ ಹೊಡಿತೈತಿ. ಆಮೇಲೆ ಮರಿ ಹೊಡೆದಟ್ಟೆಲ್ಲ ಕಬ್ಬು ಆಕತಿ. ಯಾಕಂತಂದ್ರ ಈಗ ನಾವು 3 ಫೂಟ್ ಸಾಲು ಬಿಟ್ಟದ್ದಕ್ಕ, ನಂತರ 2.5 ಫೂಟ್ ಸಾಲ ಬಿಟ್ಟದ್ದಕ್ಕ, ಮತ್ತೀಗ ನಮ್ಮ ದನ್ಯಾರ 5 ಫೂಟ್ ಸಾಲ ಬಿಟ್ಟಾರಲ್ಲ, ಈ 5 ಫೂಟ್ ಸಾಲ ಬಿಟ್ಟದ್ದಕ್ಕ ನೋಡಿದ್ರೆ ಭಾಳ ಡಿಫ್ರೆನ್ಸ್ ಅಂತ ಅನಸ್ತಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ತೇನೆ ನೋಡ್ರಿ. ಕಬ್ಬಿನ ಸಾಲ 2.5 ಫೂಟ 3 ಫೂಟ ನಾವು ಸಾಲ ಬಿಟ್ಟೇವು ಅಂತಂದ್ರ ಕಬ್ಬ ಸಣ್ಣಕತಿ. ಮತ್ತ ಅದು ಫುಲ್ ಸದಿ ಹಾಕ್ಯಾರ ಆ ಕಬ್ಬು ಏನಾಕತ್ತ ಅಂತಂದ್ರ ಮರಿಲ ಸಾಯ್ತೈತಿ. ಆದ್ರ ಈ ತರ 5 ಫೂಟ್ ನಾವು ಸಾಲ ಬಿಟ್ಟೇವು ಅಂತಂತಂದ್ರ ಇದು ಎಲ್ಲಕ್ಕೂ ಅನುಕೂಲ. ಇತ್ತು ನಮಗ ಗಳೆ ಹೊಡ್ಯಾಕು ಅನುಕೂಲ. ನಂತರ ನಮಗ ಕಬ್ಬು ಕಡಿಯೋ ಸಮಸ್ಯೆ ಆದ್ರ ಮಷಿನ್ ಹಚ್ಚಾಕು ಅನುಕೂಲ. ಆಮೇಲೆ ಕಬ್ಬಿನ ಸಾಲ ಎಂಬಿ ಬಿಡೋದ್ರಿಂದನ ರೋಗಾದಿಗಳು ಕಡಿಮೆ ಆಕಾವು ನೋಡ್ರಿ. ಆಮೇಲೆ ನಮಗ ಗೊಬ್ಬರ ಒಗ್ಯಾಕ ಅನುಕೂಲ, ಮತ್ತು ಕಬ್ಬು ಬೆಳವಣಿಗೆ ಆಗಾಕ ಕಬ್ಬಿಗೆ ಭಾಳ ಅನುಕೂಲ. ಯಾಕಂತಂದ್ರ ಸೂರ್ಯನ ಕಿರಣಗಳು ನೇರವಾಗಿ ಕಬ್ಬಿನ ಗಡ್ಡಿ ಮಟ್ಟ ಬಿತ್ತಂತಂದ್ರ ಕಬ್ಬ ಫುಲ್ ದಸ್ಪುಸ್ ತಮಗೆ ಬೆಳೀತದಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಮ್ಮ ದಿನಾರ ಕಬ್ಬಿಂದು ಪ್ರಾಕ್ಟಿಕಲ್ ತೋರಿಸ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಈ ವಿಷಯವನ್ನ ಹೇಳಾಕ್ತಾನೆ. ಮತ್ತ ಈ ಕಬ್ಬ ಅಂದಾಜು ನನ್ನ ಮಟ್ಟಿಗೆ ಒಂದು 70 ಟನ್ನಿನ ಮ್ಯಾಲ ಎಕರೆದ ಇಳುವರಿ ಐತೆ ಅಂತ ಕ್ಯಾರ ನಾ ಈ ಕಬ್ಬು ನೋಡ್ಕ್ಯಾರ ಹೇಳಾಕ್ತಾನೆ. ಯಾಕಂದ್ರ ಈ ಕಬ್ಬ ಹಂಗೈತಿ ನೋಡ್ರಿ. 70 ಟನ್ನಿನ ಒಳಗೆ ಮಾತ್ರ ಈ ಕಬ್ಬ ಇಳುವರಿ ಬೀಳೋದಿಲ್ಲ. 70 ಟನ್ನಿನ ಮ್ಯಾಲನ ಈ ಕಬ್ಬ ಇಳುವರಿ ಐತೆ ಅಂತ ಕ್ಯಾರ ನಾ ಹೇಳ್ತೇನೆ. ಅದಕ್ಕಾಗಿ ಈಗೇನೀಗ ಹೊಸ ಹೊಸ ಹೊರಟಿ ಕಬ್ಬ ಬಂದವಲ್ಲ, ಈ ಕಬ್ಬು ನಾವು ನಮ್ಮ ರೈತಕದೊಳಗೆ ನಾವು ಅಳವಡಿಸ್ಕೊಂಡೇವು ಅಂತಂತಂದ್ರ ಖರ್ಚು ಕಡಿಮೆ ಆಕತಿ, ನಂತರ ಇಳುವರಿನ ಬಂಪರ್ ಆಕತಿ, ಮತ್ತು ಯಾವ ಥರನಾಗಿ ರೋಗ ಬೀಳುದಿಲ್ಲ. ಅದಕ್ಕಾಗಿ ಇಂಥ ಹೊಸ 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 ವೆರೈಟಿ ನಾವು ಕಬ್ಬ ಹಾಕ್ಯಾರ ಇಳುವರಿ ತಗೊಂಡೇವು ಅಂತಂತಂದ್ರ ನಮ್ಮ ಭಾಳ ಬಂಗಾರ ಆಕತ್ತಂತ ಕ್ಯಾರ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.